ಎಲ್ಲ ಇಳೀರಿ. ಹ್ಮ್ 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 ಲೈ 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 ಲೈ, ಏನೋ ಇದು ಹೆಣ್ ಕಾಣ್ದಿರೋ ಗೂಳಿ ನುಗ್ದಂಗ್ ನುಗ್ತಾ ಇದೆಯಲ್ಲೋ. ಲೇ ಅಪ್ಪ, ನೀನ್ ಈ ಮನೇಲಾದ್ರೂ ಕಣ್ಣಲ್ಲೇ ಸ್ಕ್ಯಾನ್ ಹಾಕೋದು, ವಿಡಿಯೋ ಮಾಡೋದು, ಝೂಮ್ ಹಾಕೋದು ಇಂಥವೆಲ್ಲ ಮಾಡ್ಬೇಡವೋ?
ಮತ್ ನಾನ್ ಯಾಕೆ, ನೀವೇ ಹೋಗಿ.
ಅಯ್ಯೋ, ಆ ಹುಡುಗಿ ನಿನ್ನ ನೋಡ್ಬೇಕಲ್ಲಪ್ಪ, ಅದಕ್ಕೆ ಕರ್ಕೊಂಡ್ ಬಂದಿದೀವಿ.
ಓ, ಆ ಹುಡುಗಿ ನಮಗ್ ಝೂಮ್ ಹಾಕ್ಬೋದು, ನಾವು ಹೊರ್ಗ್ ಹಾಕಂಗಿಲ್ವಾ?
ಇಲ್ಲಿ ನೋಡು, ಸುಮ್ನೆ ತಲೆ ಬಗ್ಸ್ಕೊಂಡು ದೇವ್ರು ಕುತ್ಕೊಂಡ್ ಕೂತ್ಕೋ. ನಾನ್ ಯಾವಾಗ ಯಾರ್ಗ್ ಹೇಳ್ತೀನ ಆವಾಗ ತಲೆ ಎತ್ತಿ ಹಂಗ ನೋಡ್ಬಿಡು, ಗೊತ್ತಾಯ್ತಾ?
ಹೇಳ್ದಷ್ಟ್ ಕೇಳಪ್ಪ ಅವ್ರ ಮಾತ್ನ.
ಆಯ್ತು ತಾಯಿ.
ಆಹಾಹಾಹಾ. ತಾಯಿಯೇ ದೇವರು ನಿಂಗೆ,
ಹಾಗಾದ್ರೆ ನಾನು
ದೇವರು ಕೊಟ್ಟ ತಂಗಿ, ತಾಯಿಗೆ ತಕ್ಕ ಮಗ.
ನಾನು
ಹೇಳಿದ ಮಾತು ಕೇಳಿದ್ರೆ, ಇಲ್ದಿದ್ರೆ ದಾರಿ ತಪ್ಪಿದ ಮಗ. ಬನ್ನಿ ಬನ್ನಿ.
ಓ ನಮಸ್ಕಾರ.
ನಮಸ್ಕಾರ.
ಬನ್ನಿ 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 ಬನ್ನಿ.
ನಮಸ್ಕಾರ ರಮಣರವರೇ, ನಮಸ್ಕಾರ.
ನಮಸ್ಕಾರ. ಮನೆ ಹುಡ್ಕಕ್ಕೇನು ಕಷ್ಟ ಆಗ್ಲಿಲ್ಲ ತಾನೆ?
ಇಲ್ಲ ಇಲ್ಲ, ಏನು ತೊಂದರೆ ಆಗಿಲ್ಲ.
ಇಷ್ಟೊಂದ್ ಜನ ನನಗ್ ಝೂಮ್ ಹಾಕಕ್ ಬಂದಿದ್ದಾರ?
ಇವರೆಲ್ಲ ನಮ್ ಬಂಧು ಬಳಗ, ನಮ್ದು ಜಾಯಿಂಟ್ ಫ್ಯಾಮಿಲಿ.
ಒಂದು ದೊಡ್ಡ ಜೈಂಟ್ ವೀಲು ಎರಡು ಟೋರ ಟೋರ ಹಾಕ್ಬಿಟ್ಟಿದ್ರೆ ನಿಮ್ ಮನೆ ವಂಡರ್ಲಾ ಆಗ್ಬಿಟ್ಟಿರೋದು.
ವಂಡರ್ಫುಲ್ ಜೋಕ್ ವೀರ. ಕೂತ್ಕೊಳ್ಳಿ, ಬನ್ನಿ.
ಬಾಪ, ಕೂತ್ಕೋ ಕೂತ್ಕೋ.
ಇವಳು ನನ್ನ ಶ್ರೀಮತಿ ಶೈಲಜಾ.
ನಮಸ್ಕಾರ
ನೋಡ್ಲಾ?
ಬೇಡ
ನಮಸ್ಕಾರ.
ಇವರೆಲ್ಲ ನನ್ನ ಮಗಳ ಫ್ರೆಂಡ್ಸ್.
ನೋಡ್ಲಾ?
ಬೇಡ.
ನಮಸ್ಕಾರ.
ರೀ. ಒಂದ್ ನಿಮಿಷ ಬನ್ನಿ. ಆ ಹುಡುಗನ್ ನೋಡಿದ್ರ ಏನ್ ಅನ್ನಿಸ್ತು?
ನೋಡ್ದೆ? ಓಕೆ.
ಏನೋಕೆ ನಿಮ್ ತಲೆ? ಅವನ್ ತಲೆ ನೋಡಿದ್ರ? ಆ ಹುಡುಗ ತಲೆ ಎತ್ತಿ ಮಾತಾಡ್ತಾನೆ ಇಲ್ಲ.
ಅದಕ್ಕೆ
ಅಯ್ಯೋ, ಏನಾದ್ರೂ ತೊಂದ್ರೆ ಗಿಂದ್ರೆ ಇದೆಯಾ ಅಂತ.
ನೀನ್ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಈಗ ಕಾಲ ಬದಲಾಗಿದೆ. ಹುಡುಗಿರು ಎದೆ ಸೆಟೆಸಿ ನಿಂತಿರ್ತಾರೆ, ಅದೇ ಹುಡುಗರು ತಲೆ ತಗ್ಗಿಸ್ಕೊಂಡು ಕೂತಿರ್ತಾರೆ.
ವಾ, ಚೆನ್ನಾಗಿದ್ದಾಳಲ್ವಾ?
ಹ್ಮ್ ಹ್ಮ್ ನೋಡ್ಲಾ?
ನೋಡು, ಓಕೆ. ಎಷ್ಟು ಮುದ್ದಾಗಿದ್ದಾಳೆ.
ಹುಡುಗಿ ಹೆಸರು?
ರೂಪ ಅಂತ ಹೆಸರು.
ರೂಪ, ಹೆಸರು ತಕ್ಕ ರೂಪ.
ಈ ರೂಪ ಬಲು ಅಪರೂಪ, ನಂದು ಯಾವ್ದೋ ಜನ್ಮದ ಪಾಪ.
ಎಂ ಎ ಓದ್ತಿದ್ದಾಳೆ,
ಎಮ್ಮೆ
ಡ್ಯಾನ್ಸು ಕಲಿತಿದ್ದಾಳೆ.
ಇವಳನ್ನ ಯಾವ್ದಾದ್ರು ಮನೆ ಕೆಡಬೇಕು ಅಂದ್ರೆ ಮನೆ ಟೆರೆಸ್ ಮೇಲೆ ಡ್ಯಾನ್ಸ್ ಮಾಡಿದ್ರೆ ಸಾಕು, ಮನೆ ದುಪ್ಪನ್ ಬಿದೋಗುತ್ತೆ.
ನಮಗ್ ಹುಡುಗಿ ಒಪ್ಪಿಗೆ ಆಗಿದ್ದಾಳೆ.
ನಾವು ನಿಮ್ ಹುಡುಗನ್ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡಿದೀವಿ, ನಮಗೆ ಹುಡುಗ ಓಕೆ.
ಅಯ್ಯೋ, ನಮಗೂ ಓಕೆನೆ.
ಅಯ್ಯೋ, ನನಗೆ ಮದುವೆ ಇಷ್ಟ ಇಲ್ಲ. ಒಂದ್ ನಿಮಿಷ ನನ್ ಮಾತು ಕೇಳಿ ಆಂಟಿ.
ಇನ್ನೇನು ವಾಲ್ಗ ಊದಿಸ್ಬಿಡೋಣ, ಯಾವ್ದಾದ್ರು ಒಂದ್ ಹತ್ತಿರದ ಡೇಟ್ ನೋಡ್ಬಿಟ್ಟು ಮುಹೂರ್ತನ ಫಿಕ್ಸ್ ಮಾಡಿಸ್ಬಿಡೋಣ.
ಆಂಟಿ, ನಂಗೆ ಹುಡುಗಿ ಇಷ್ಟ ಇಲ್ಲ, ಒಂದ್ ನಿಮಿಷ ಕೇಳಿ ಆಂಟಿ. ಆಂಟಿ ಆಂಟಿ,
ಕಂಗ್ರಾಟ್ಸ್ ಕಣೆ. ಅದಿ
ನನ್ ಮಾತು ಕೇಳಿ.
ನೋಡ್ರಿ, ನಮ್ ಹುಡುಗನ್ಗೆ ಎಷ್ಟು ನಾಚಿಕೆ ಬಂದ್ಬಿಟ್ಟಿದೆ.
ಅಯ್ಯೋ, ಅರ್ಥನೇ ಮಾಡ್ಕೊತಿಲ್ಲ. ಬಜಾಜ್ ವಿಶ್ವ ಹಾಯ್.
ಆ ಏನು ನೀನಿಲ್ಲಿ? ಲವ್, ಇವತ್ತು ನೀನ್ ಇಲ್ದೆ ಎಷ್ಟು ತೊಂದರೆ ಆಯ್ತು ಗೊತ್ತಾ? ನೀನ್ ಇಲ್ದೆ ಇವತ್ತು ಗಾಡಿನ ಆಫೀಸರ್ಗೆ ತೊಳ್ಕೊಂಡ್ ಬಂದಿದ್ದೀನಿ.
ಇನ್ಮೇಲೆ ದಿನ ಹಂಗೇನೆ ತಗೋ.
ಆ ಏನಿದು?
ನನ್ನ ಹೆಂಡತಿ ಮದ್ವೆ ನನ್ ಜೊತೆ.
ಆ ವಾರೇ ವಾ, ಲವ್ವಾ ಅರೇಂಜಾ?
ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಏನ್ ವ್ಯತ್ಯಾಸ ಗೊತ್ತು ನಿನ್ಗೆ?
ಗೊತ್ತಿಲ್ಲ, ನೀನೇ ಹೇಳಪ್ಪ.
ಲವ್ ಮ್ಯಾರೇಜ್ ಅಂದ್ರೆ ನಮಗ್ ನಾವೇ ಹಗ್ಗ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದು.
ಹಾ,
ಅರೇಂಜ್ ಮ್ಯಾರೇಜ್ ಅಂದ್ರೆ ಬಂಧು ಬಳಗ ಎಲ್ಲ ಸೇರ್ಕೊಂಡು ಅಕ್ಷತೆ ಹಾಕಿ ಹಗ್ಗ ಹಾಕಿ ನಮ್ಮನ್ನ ಮರ್ಡರ್ ಮಾಡೋದು. ಕೊನೆ ಸಲ ಖುಷಿಯಾಗಿರೋದ್ನ ಚೌಲ್ಟ್ರಿಲ್ ಬಂದು ನೋಡು.
ನೀನ್ ಉಡ್ಬಿ ಹಾಕಿದಳು
ಹ್ಮ್, ಸೂಪರ್ ಆಗಿದ್ದಾಳೆ,
ಡಬಲ್ ಎಕ್ಸ್ ಎಲ್ ಏನೋ? ಏಯ್, ಮದ್ವೆ ಆದ್ಮೇಲೆ ಸಣ್ಣ ಆಗ್ತಾಳೆ ಬಿಡ.
ಚಾನ್ಸೇ ಇಲ್ಲ. Dear friends, one small announcement with big surprise. Cheera Adesh Pandey ಆದ ನಾನು ಚೀಸೌ ರೂಪಾ ಜೊತೆ ಮದ್ವೆ ಫಿಕ್ಸ್ ಆಗಿದೆ.
ಏನ್ರಿ ಆದೇಶ್ ದೇಶಪಾಂಡೆ, ಹ್ಯಾಗ್ರಿ ಇದ್ದಾಳೆ ನಿಮ್ ಹುಡುಗಿ? ಶಿಲ್ಪಾ ಶೆಟ್ಟಿ
ಸ್ವಲ್ಪ ಕುಟ್ಟಿ,
ಕರೀನಾ ಕಪೂರ್,
ಅವಳಿಗಿನ ಸ್ವಲ್ಪ ಕರೀನೆ.
ಹ್ಮ್, ಕಟ್ರಿನಾ?
ಹಾ, ಕತ್ರಿನೇ.
I think Aishwarya.
<laughs> ಪರಮಾಶ್ಚರ್ಯ.
ಅಲ್ರಿ ಪಾಂಡ್ಯರ, ಯಾಕ್ ಬೇಕಾಗಿತ್ರಿ ನಿಮ್ಮ ಲಗ್ನ? ಹೆಂಡತಿ ಮಕ್ಕಳು ಸಂಸಾರದಾಗ ಏನು ಸುಖ ಐತ್ರಿ? ಲೈಫ್ನಾಗ ವೈಫು ವೈರಸ್ ಇದ್ದಂಗ, ಸಿಸ್ಟಮ್ಮು ಕ್ರ್ಯಾಶ್ ಆಗಿಬಿಡ್ತೈತಿ, ಹುಷಾರ್.
ಯಾವ್ದಾದ್ರು ಸ್ಟ್ರಾಂಗ್ ಆಗಿರೋದೊಂದು ಆಂಟಿ ವೈರಸ್ ಹಾಕೊಳ್ಳಿ.
ಆಂಟಿನೂ ವೈರಸ್ ತಮ್ಮ.
What's happening here? Huh? Adesh, come inside.
May come in madam? Madam, ನನ್ನ ಮದ್ವೆ ಮೇಡಮ್.
ಹ್ಮ್, ಇದನ್ ತಗೊಳ್ಳಿ, ಅವ್ರ ಆಫೀಸಿಗೆ ಕೊಟ್ ಬನ್ನಿ.
ಓ, ನಿಮ್ಮ ಯಜಮಾನ್ರ ಆಫೀಸ್?
ಯಾರ್ರೀ ಯಜಮಾನ? ಯಾರಿಗ್ರಿ ಯಜಮಾನ? ಹಾ,
ಅದೇ ಮೇಡಮ್, ನಿಮ್ಮ ಹಳೇ ಯಜಮಾನ್ರು.
ಯೂಸ್ಲೆಸ್ ಫೆಲೋ, ಇದು ಬಿಸ್ನೆಸ್, ಅವರು ನನ್ ಗಿರಾಕಿ,
ಮೇಡಮ್, ಕೇಳಕ್ ತುಂಬಾ ಕೆಟ್ಟದಾಗಿದೆ ಮೇಡಮ್.
ಕಸ್ಟಮರ್,
ಹಾ, ಇದು ಸ್ವಲ್ಪ ಪರವಾಗಿಲ್ಲ ಮೇಡಮ್.
ಕ್ಲೈಂಟ್.
ಇದು ಕಾರ್ಪೊರೇಟ್ ಲೆವೆಲ್ಗೆ ಓಕೆ ಮೇಡಮ್.
ಹ್ಮ್, ಸಾಕು, ಲೇಟ್ ಆಯ್ತು, ಹೋಗಿ.
May come in sir?
Yes, come in.
Good morning sir.
Adesh, ಬನ್ನಿ ಒಳಗೆ.
Thank you sir.
ಹ್ಮ್, ಹೇಗಿದ್ದಾರೆ ನಿಮ್ ಬಾಸು?
ಬಾಯಿ ತುಂಬಾ ಬೈದ್ರು, ತುಂಬಾ ಚೆನ್ನಾಗಿದ್ದಾರೆ ಸರ್.
ಹಾ,
ಸರ್, ನಂಗೊಂದು ಡೌಟು.
ಏನು?
ಊರ್ ತುಂಬಾ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಕಂಪನಿ ಇದೆ, ಆ ಅದಕ್ಕೂ ಮೇಲಾಗೆ ಮೇಡಮು ನೀವು ಡೈವರ್ಸ್ಗೆ ಅಪ್ಲೈ ಮಾಡಿದ್ದೀರಾ, ಆದರೂ ನಮ್ಮ ಕಂಪನಿಲೇ ಟಿಕೆಟ್ ಎಲ್ಲ ತಗೋತಿರಲ್ಲ, ಯಾಕೆ ಸರ್?
ನಮ್ಮ ಸಂಬಂಧಕ್ಕೆ ಫೈನಲ್ ಟಿಕೆಟ್ ಸಿಗೋರ್ಗಾದ್ರೂ ಟಚ್ಚಲ್ಲೇ ಇರೋಣ ಅಂತ. ಅಷ್ಟರೊಳಗೆ ಅವಳಿಗೆ ಮನ್ಸು ಚೇಂಜ್ ಆದ್ರೂ ಆಗ್ಬೋದೇನೋ. ಅಂದಾಗೆ ನಿಮಗೆ ಮದುವೆ ಆಗಿದ್ಯಾ?
ಕಣ್ಣು ಹಾಕಿದ್ರು ಯಾಕೆ ಸರ್?
ಮಾಡ್ಕೊಳ್ರಿ, ಚೆನ್ನಾಗಿರತ್ತೆ. ನಮ್ದು ಬಿಡ್ರಿ, ಒಳ್ಳೆ ಹೆಂಡತಿ ಸಿಕ್ಕಿದ್ರೆ ಲೈಫ್ ಚೆನ್ನಾಗಿರತ್ತೆ.
ಮೇಡಮ್ ತುಂಬಾ ಒಳ್ಳೆಯವರು ಸರ್.
ಅದಕ್ಕೆ ಮದುವೆ ಆಗಿದ್ದು.
ಹಂಗಾದ್ರೆ ನೀವೇ ಏನೋ ಒಂಚೂರು.
ಹಾಗಾದ್ರೆ ನಾನ್ ಒಳ್ಳೆಯವನಲ್ವೇನ್ರಿ?
ನಮಗ್ ಗೊತ್ತಿಲ್ಲ ಸರ್.
ರೀ ಅವಳ ದೃಷ್ಟಿಲಿ ನಾನು ಒಳ್ಳೆಯವನಲ್ಲ, ವಿಲನ್ ತರ ನೋಡ್ತಾಳೆ.
ಸರ್,
ರೈಟ್ ಅಂದ್ರೆ ರಾಂಗ್ ಅಂತಾಳೆ, ರಾಂಗ್ ಅಂದ್ರೆ ರೈಟ್ ಅಂತಾಳೆ. ಹೊಂದಾಣಿಕೆನೇ ಆಗ್ತಲ್ಲ. ಮುಂದೇನಾಗತ್ತೋ ಗೊತ್ತಿಲ್ಲ. ಬಟ್ ಎಲ್ಲೇ ಇರಲಿ ಅವಳು ಸುಖವಾಗಿರ್ಲಿ.
ನೀವು ತುಂಬಾ ಒಳ್ಳೆಯವರೇ ಸರ್. ಬರ್ತೀನಿ ಸರ್.
Okay, bye.
ಏನ್ ಬೇಕಾಯ್ತು ಮೇಡಮ್?
ಒಳ್ಳೆ ಬಳೆ ತೋರಿಸಿ.
Size madam?
Extra large.
ಅಣ್ಣ ಸುಮ್ನಿರು. Two four.
ನೋಡಿ ಈ ಪ್ಯಾಟ್ರನ್
ಕೊಡಿ
ಸ್ವಾಮಿ. ಇದ್ ನಮ್ ಉಡ್ಬಿ ಬೆರಳಿಗೆ ರಿಂಗ್ ಆಗತ್ತೆ, ನಾವ್ ಕೇಳ್ತಿರೋದು ಬಳೆ.
ಏನು?
ಹ್ಮ್, ಸೈಕಲ್ ರಿಮ್ ಸೈಜ್ ಇರ್ಬೇಕು.
ಅದಿ ಕೊಡಿಲಿ. ಸರಿಗಿದೆ. ಉಂಗ್ರ ತೋರಿಸಿ.
ಅದು ಈ ಸೈಜ್ ಇರ್ಲಿ.
ಗ್ರ್ಯಾಂಡ್ ಆಗಿರೋ ಮದ್ವೆ ಸೀರೆ ತೋರಿಸಿ.
ಸರಿ ಸರಿ,
ತೋರಿಸಿ ತೋರಿಸಿ.
ಸ್ವಾಮಿ, ಇದು ಬ್ಲೌಸ್ ಪೀಸು. ಸ್ಯಾರಿ ತೋರಿಸಿ. ಕೃಷ್ಣ ಅಂತ ದ್ರೌಪದಿ ಕರೆದಾಗ ಒಂದ್ ಲೆಂತ್ ಅಲ್ಲಿ ಬಂತಲ್ಲ, ಆ ಟೈಪ್ ಇರ್ಲಿ.
ಆದಿ, ತಮಾಷೆ ಸಾಕು.
ಹ್ಮ್, ಆ ಶೋಕೇಸಲ್ಲಿ ಗೊಂಬೆ ಕೊಡ್ಸಿದ್ದೀರಲ್ಲ, ಆ ತರ
ಅಲಂಕಾರ ಮಾಡಿದ್ರೆ ಗೂಬೆ ಗೊಂಬೆ ಆಗತ್ತೇನೆ ಕಾಂತ. ರಮ್ಯಾ
ಸಾರ್ ತುಂಬಾ ಕಾಮಿಡಿ ಮಾಡ್ತಾರೆ.
ಅಯ್ಯೋ ಅಯ್ಯೋ, ನನ್ನ ಲೈಫೇ twenty four hours comedy time ಆಗ್ಬಿಟ್ಟು.
ಈ ಸೀರೆ ನೋಡಿ. ಒಂಬತ್ತು ಗಜ ಇದೆ ಲಾಸ್ಟ್ ಪೀಸ್ ಸರ್.
ಒಂದ್ ಕೆಲ್ಸ ಮಾಡಿ, ಒಂಬತ್ ಗಜಕ್ಕೆ ಇನ್ನೊಂದ್ ಒಂಬತ್ ಗಜ ಸೇರ್ಸ್ ಸ್ಟಾಕ್ ಹಾಕ್ಬಿಡಿ. ಆಗ ಆ ಗಜಗಾಮನಿಗೆ ಕರೆಕ್ಟ್ ಆಗಿರುತ್ತೆ.
ಅದಿ
ಆದಿ ಅಲ್ಲ, ಅಂತ್ಯ.
ಓಂ ಅಗ್ನಯೇ ಸ್ವಾಹ.
Your dress to kill ya. ಅವ್ರೇನಾದ್ರೂ ನೀನ್ ಈ ಡ್ರೆಸ್ ಅಲ್ಲಿ ನೋಡ್ಬಿಟ್ರೆ ಹಸೆ ಮಣೆನೆ ಮಂಚ ಮಾಡ್ಕೊಂಡ್ ಬಿಡ್ತಾರೆ. ಹೋಗೆ, ನನ್ ದೃಷ್ಟಿನೇ ತಾಗುತ್ತೆ. ಅಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆಯಾ ಗೊತ್ತಾ?
ಸುಮತಿ
ಒಂದ್ ಸುತ್ತು ದಪ್ಪ ಬಿಟ್ಟವನಲ್ವಾ ಖುಷಿಗೆ.
ಏ ಪಾಂಡ್ಯಾರ, ಹುಡುಗಿ ಸೂಪರ್ ಮಾಡಲ್ ಇದ್ದಂಗಿದ್ದಾಳಲ್ರಿ. ಮುಂದೆ ಹಂಗೋ ಗೊತ್ತಿಲ್ಲ, ಆದ್ರೆ ಮದುವೆ ಆದಿಂದ ಸ್ವರ್ಗ ಕಾಣ್ತೀರಿ. ಇದು ಮಾತ್ರ ಶಂಬರ್ ಟಕ್ಕೆ ಗ್ಯಾರಂಟಿ.
Correct correct
correct ಹೇಳ್ದೆ ಮಗ.
ಇವಳ ಕಗ್ಗ ಬಿಚ್ಕೊಂಡಿರೋ ಹಸು ಓಡಾಡ್ದಂಗ್ ಓಡಾಡ್ತಾವಳೆ.
ನಾನ್ ನಿಮ್ ಕಣ್ಗೆಲ್ಲ ಮಾರಿ ಬಲೆ ಕಟ್ಟಿರೋ ಕುರಿ ತರ ಕಾಣಿಸ್ತಾ ಇದ್ದೀನಿ.
ಅದೇವ್ರೆ, ನೋಡಿದ್ರೆ ಬಹಳ ಜನಕ್ಕೆ ಅಸೂಯೆ.
ಯಾಕೋ?
Owner's pride, neighbours envy, one in our flat T V.
Seventy M M screen, ನಡೆದಾಡುವ ಕಾಮನ ಬಿಲ್ಲು. ಅಯ್ಯಪ್ಪ, ನಗದ್ ನೋಡು.
ರೂಪಾ, ಹನಿಮೂನಿಗೆ ಎಲ್ ಕರ್ಕೊಂಡು ಹೋಗ್ತಾರಂತೆ?
ಅದೇ ನನ್ನ ಹತ್ರನೇ ಸುಳ್ಳು ಹೇಳ್ತೀಯ ನನ್ನ ಮಗನೇ. ಹುಡುಗಿ ಅಳತೆ ಕೊಟ್ಟು ಮಾಡಿಸ್ದಂಗಿದ್ದಾಳಲ್ಲ, ವಾಸ್ತು ಪ್ರಕಾರ ಎಲ್ಲ ಪರ್ಫೆಕ್ಟ್.
ನೆನೆಸ್ಕೊಂಡ್ರೆ
ಸ್ವಾಹ. ಮುಹೂರ್ತಕ್ಕೆ ಟೈಮ್ ಆಗತ್ತೆ, ಗಂಡ್ ಕರ್ಸಿ. ಅಶ್ವದಾಯಿ
ಗಂಡ್ ಕರ್ಕೊಂಡ್ ಬನ್ರಪ್ಪ.
ತಾಳಿ ಕಟ್ಸಿ ಹಳ್ಳಕ್ ತಳಕ್ ಈ ನನ್ನ ಮಗನ್ಗೂ ಅರ್ಜೆಂಟ್. ರಾಜ್ಕುಮಾರ
ಸ್ವಲ್ಪ ಒಂಚೂರು ದೃಷ್ಟಿ ಬಟ್ಟಿಟ್ಬಿಡ್ತೀನಿ.
ನನ್ ಕಲರ್ ದೃಷ್ಟಿ ಬಿಟ್ಟು ಎಲ್ತಿರ್ತಾನೆ, ಭಯ ಆಗುತ್ತೆ.
Thanks.
ದಾಡಿ ಸ್ವಾಮಿ, ಬೋಡ ಸ್ವಾಮಿ, ಈಗ ನೀವು ಒಳ್ಳೇದಕ್ ಮುಹೂರ್ತ ಇಡ್ತೀರಲ್ಲ, ಹಂಗೆ ಎಕ್ಕುಟ್ಟೋಗೋದಕ್ ಮುಹೂರ್ತ ಇಡಲ್ವಾ?
ಅದನ್ನ ನಾವಿಡಲ್ಲ, ದೇವ್ರು ಹುಡ್ತಾನೆ ಇಟ್ ಕಳ್ಸಿ.
ಹುಡುಗಿ ಬಂದ್ಲು ಕಣೋ, ಕುತ್ತಿಗೆ ಎಸೆದ್ ಬಿಡ್ಲಾ ಅನ್ಸುತ್ತೆ.
ಕನ್ಫ್ಯೂಷನ್.
ಏನು ನಿಂದು?
ಇವ್ರು ಯಾರೋ ಮಿಸ್ ಆಗಿ ಬಂದು ಇಲ್ಲಿ ಕೂತಿದ್ದಾರೆ. ನಾನ್ ನೋಡಿದ ಹುಡುಗಿ ಅಲ್ಲಿ ಇವರೆಲ್ಲ.
ಹ್ಮ್ ಏಯ್, ಅವಳು ಇವಳ ಫ್ರೆಂಡ್ ಅಣ್ಣಯ್ಯ. ಈಗೇನ್ ಅವಳನ್ನೇ ಕರ್ಕೊಂಬಂದ್ ಪಕ್ಕದಲ್ಲಿ ಕೂರ್ಸ್ಲ?
ಅಪರೂಪಕ್ಕೆ ಒಳ್ಳೇದಾಗ್ತಾ ಇದೆ, ಇವರೇ ಇರ್ಲಿ ಪ್ಲೀಸ್.
ಟಕ್ ಅಂತ ತಾಳಿ ಕಟ್ಟಿದ್ರೆ ಇವಳು, ಇಲ್ಲ ಅಂದ್ರೆ ಅವಳು ಡಿಸೈಡ್.
ಇಲ್ಲ ದಾಡಿ ಸ್ವಾಮಿ, ಬೇಗ ತಾಳಿ ಕೊಡಿ ಸ್ವಾಮಿ, ಪ್ಲೀಸ್ ಪ್ಲೀಸ್, ನಿಮ್ ಕೈ ಮುಗಿದು ಜಲ್ದಿ ಕೊಡಿ ಸ್ವಾಮಿ.
ಆತ್ರ ಪಡ್ಬೇಡಿ, ಮೊದ್ಲು ಹಾರ ಹಾಕೊಳ್ಳಿ.
ಹಾರ ಹಾಕ್ಬೇಕು, ಆಯ್ತು ಸ್ವಾಮಿ. ನನಗೆ ಹಾಕೋತೀನಿ ಬಿಡಿ, ಅರ್ಜೆಂಟ್.
ತಾಳಿ ತಗೊಳ್ಳಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತಂದೆ ವಶರಂ ಸತಂ.
ತುಂಬಾ thanks Swami, thank you thank you.
ಅದೇ ನಾವಿನ್ನು ಯಾರು ಊಟ ಮಾಡಿಲ್ಲಪ್ಪ, ದಂಪತಿಗಳು ಊಟ ಮಾಡಿದ್ರು ನೋಡಿ ಆಮೇಲೆ ಊಟ ಮಾಡ್ತೀವಿ. ತಿನ್ಸು.
ಆಯ್ತು ಆಯ್ತು.
ಯಾರು ತಿನ್ನಿಸ್ತಾ ಇದ್ಯಾ?
ಏನ್ರಿ ನಿಮ್ ಫ್ರೆಂಡ್ ಯಾವಾಗ್ಲೂ ನಿಮ್ ನೆರಳ್ ತರ ನಿಮ್ ಜೊತೆಲೇ ಇರ್ತಾರೆ. ಅವತ್ತಿಂದ ಇವ್ರದೇ ಟಾರ್ಚರ್, ಒಳ್ಳೆ ನಾಗವಳ್ಳಿ ತರ.
ಏನ್ ಹಾಗೆ ನೋಡ್ತಾ ಇದ್ದೀರಾ?
Spot inspection.
ಅಂದ್ರೆ?
ಎಲ್ರು ಆಕ್ಸಿಡೆಂಟ್ ಆದ್ಮೇಲೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ, ನಾನು ಆಕ್ಸಿಡೆಂಟ್ ಮುಂಚೆನೆ ಮಾಡ್ತಾ ಇದ್ದೀನಿ.
ಅಲಂಕಾರ ಮಾಡಿದ್ರೆ ಗೂಬೆ ಗೊಂಬೆ ಆಗತ್ತಾ?
ಆ ರಮ್ಯಾ ಫಿಟ್ಟಿಂಗ್ ಇಟ್ಲಾ, ಅವಳೇ ದೊಡ್ಡ ಗೂಬೆ.
ಹ್ಮ್. ಏ, ಏನ್ ಮಾಡ್ತಾ ಇದ್ದೀರಾ?
ಈ ಸೌಂಡು ಆಚೆ ಟ್ರಾವೆಲ್ ಆಗ್ಬಾರ್ದು, ಯಾಕೆಂದ್ರೆ ನಮ್ಮ ಮನೆಯವರೆಲ್ಲ C C T V camera ಇದ್ದಂಗೆ.
ನಾನ್ ಕಿರ್ಚಿದ್ರೆ
ಬಾಯಿಂದ ಮುಚ್ಚಿಬಿಡ್ತೀನಿ,
ಈಗ ತಕ್ಷಣ ಅವಳು ಬಂದು ನಿಮ್ ಮುಂದೆ ನಿಂತ್ಕೊಂಡ್ರೆ ನೀವ್ ಯಾರನ್ನ ಆರಿಸ್ತೀರಾ?
ದೀಪ ಆರಿಸ್ತೀನಿ.
ಹಾ,
ವಿದ್ಯುತ್ ಶಕ್ತಿ ಉಳಿಸಿ, ನಿಮ್ಮ ಶಕ್ತಿ ಬಳಸಿ.
ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿದೆ, ಬಂದ್ ಮಾತಾಡಿ sir.
Good morning everybody.
Okay sir.
ಹಾ,
I love you.
Deshpande ಅವರು ಇವತ್ತು ಆಫೀಸಿಗೆ ಬಂದಿಲ್ಲ?
ಬಂದಿಲ್ಲ ಅಲ್ಲ, ಬರೋದಿಲ್ಲ.
ಹೇಗೆ ಹೇಳ್ತೀರಿ?
ಅನುಭವ, ಅನುಭವದಿಂದ.
ಹಾಗಾದ್ರೆ ನೀವು ಮದ್ವೆ ಆದಾಗ
ಪೂರ ಒಂದ್ ತಿಂಗಳ ರಜಾ ಹಾಕಿನ್ನೋ ಮಾರಾಯ.
ಜೊಲ್ ಸುರಿಸ್ತಾ ಇರೋದ್ ನೋಡಿದ್ರೆ ಗೊತ್ತಾಗಲ್ವಾ?
ಹಂಗಲ್ರಿ, ನಮ್ಮ ದೇಶಪಾಂಡೆಯರು ಯಾವುದೇ ಪ್ರಾಜೆಕ್ಟ್ ತಗೊಂಡ್ರು ಪರ್ಫೆಕ್ಟ್ ಆಗಿ ಮುಗಿಸೋ ಮಂದಿ. ಅವರಿಗೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯ.
Hmm good morning.
ನಿಮ್ ಭವಿಷ್ಯವಾಣಿ ಸುಳ್ಳಾಯ್ತು, ಅಲ್ಲಿ ನೋಡಿ.
ಹಾಯ್.
ಮಾರಿ ಮೇಲೆ ಕಳಿ ನೋಡಿದ್ರೆ ಜಾಬ್ ಫುಲ್ಲಿ ಸ್ಯಾಟಿಸ್ಫೈಡ್ ಅನಿಸ್ತದೆ. ಲಕ ಲಕ ಹೊಳ್ಯಾಕತ್ತೀರಲ್ರಿ ದೇಶಪಾಂಡ್ಯಾರ.
ಹ್ಮ್, ಗೊತ್ತಾಯ್ತು ಗೊತ್ತಾಯ್ತು.
ಆ ಅಂಕಲ್ ಹೇಳ್ತಾ ಇದ್ರು ನಿಮ್ಗೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರಲ್ಲ, ಅದಕ್ಕೆ ನೀವು ಸ್ವಲ್ಪ ದಿನ ಬರಲ್ಲ ಅಂತ.
ಹ್ಮ್.
ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಜೊತೆಗೆ ಜೇಬ್ ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯ. ದೇವ್ರೇ ಕಾಪಾಡಪ್ಪ.
ಸರ್, ನಾಲ್ಕು ದಿವಸ ರಜಾ ಹಾಕಿದ್ರಲ್ಲ, ಅದಕ್ಕೆ ಪೆಂಡಿಂಗ್ ಫೈಲ್ಸ್ ನಿಮಗೆ ಬೋನಸ್.
ಬಾಸ್ ನೋಡಿದ್ರೆ ಕಚ್ಬಿಡ್ತಾರೆ.
ನಾನು ಹೇಳಲ್ಲ ಬಿಡಿ ಸರ್. ಎಕ್ಸ್ಕ್ಯೂಸ್ ಮಿ ಸರ್, ನಾನು ನಿಮ್ಮ ಹಾಗೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಜೊತೆಗೆ ಜೇಬ್ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟು ಅಂತ ಮದುವೆ ಆಗಿ ನಾಲ್ಕೇ ದಿವಸ ಕೆಲ್ಸಕ್ಕೆ ಬಂದೆ ಸರ್.
Very good.
ಆದ್ರೆ ನನ್ನ ಹೆಂಡತಿ ಒಂದೇ ತಿಂಗಳಿಗೆ ನನ್ ಬಿಟ್ಟು ಓಡೋದ್ಲು. ನಿಮಗೆ ಈ ತರ ಆಗ್ಬಾರ್ದು.
ಅಪಶಕನ ಹೋಗಯ್ಯ.
Sorry sir, sorry.
Negative ನನ್ನ ಮಗ.
ಹಲೋ ಏನ್ ಹೇಳು?
ಹಲೋ ಅಣ್ಣ, ನಾನು. ಅಮ್ಮಮ್ಮ ಅವ್ನು ಈಗ್ಲೇ ಯಾಕೆ ಕೆಲ್ಸಕ್ಕೆ ಹೋದ ಅಂತ ಕೇಳ್ತಿದ್ದಾರೆ.
ಮತ್ತಿನ್ನೇನು, ಟ್ವೆಂಟಿ ಫೋರ್ ಅವರ್ಸ್ ಮನೇಲಿ ಇರಕ್ಕಾಗತ್ತಾ?
ನಾಲ್ಕ್ ದಿನ ರಜಾ ಹಾಕ್ಬೇಕಂತೆ.
ಇನ್ನೂ ನಾಲ್ಕ್ ದಿನ ರಜಾನಾ?
ಹ್ಮ್.
ಅಯ್ಯೋ, ನಾ ಹೇಳಿಲ್ಲ ಏನ್ರಪ್ಪ ಮೊದಲ, ಕೆಲವು ಕೆಲಸ ಅಷ್ಟು ಜಲ್ದಿ ತೃಪ್ತಿ ಕೊಡಂಗಿಲ್ರಿಪ್ಪ.
ನಾನ್ ಸತ್ರೆ ಮಾತ್ರ ರಜಾ, ಬದುಕಿರೋರ್ಗು ಇನ್ ರಜಾ ಇಲ್ಲ.
ಹೊಸ್ದಾಗ್ ಮದ್ವೆ ಆಗಿದ್ದೀನಿ ಅಂತ ಹೇಳ್ಬೇಕಂತೆ.
ಹೊಸ್ದಾಗ್ ಮದ್ವೆ ಆಗ್ಬಿಟ್ರೆ ಹಂಗೆಲ್ಲ ರಜಾ ಕೇಳಂಗಿಲ್ಲ.
ಅಜ್ಜಿ ಹರಕೆ ಹೊತ್ಕೊಂಡಿದಾರಂತೆ.
ಹರಕೆ? ಆ ಹರಕೆ ಹೊತ್ಕೊಂಡಿದ್ಯಾ?
ಗಂಡನ ಮನೇಲಿ ಉಳಿಸ್ಕೊಳಕ್ಕೆ ಹರಕೆನಾ? ಸ್ಟ್ರೇಂಜ್.
ನಿನಗ್ ಮದ್ವೆ ಆದ್ರೆ ಊರಲ್ಲಿರೋ ಗ್ರಾಮ ದೇವತೆಗೆ ಪೂಜೆ ಮಾಡಿಸ್ತೀನಿ ಅಂತ ಹರಸ್ಕೊಂಡಿದಾರಂತೆ.
ಇಲ್ಲಿ ಭದ್ರಕಾಳಿನ ಫೇಸ್ ಮಾಡೋದ್ ಹೆಂಗೆ? ರಜಾ ಕೊಟ್ರೆ ಸರಿ, ಇಲ್ಲ ಅಂದ್ರೆ.